ಈಗ ಬಿಗ್ ಬಾಸ್ನಿಂದ ಈಗ ರಜತ್ ಈಗ ಅರೆಸ್ಟ್ ಆಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದ್ರೆ ಏನಾಯಿತು ರಜತ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಚೈತ್ರ ಕುಂದಾಪುರ ರಜತ್ ಸಿಕ್ಕಾಪಟ್ಟೆ ಜಗಳ ಕೂಡ ಆಡ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಈಗ ಶಾಕಿಂಗ್ ಸುದ್ದಿ ಒಂದು ಹೊರಬಿದ್ದಿದೆ. ಹೌದು, ಈಗ ರಜತ್ ಇವತ್ತು ಇವತ್ತು ಹೊರ ಬರ್ಬೋದು ಅಂತ ಹೇಳಲಾಗ್ತದೆ. ಹಾಗೆ ಅರೆಸ್ಟ್ ಕೂಡ ಆಗ್ಬೋದು ಅಂತ ಕೂಡ ಹೇಳಲಾಗಿದೆ. ಹಾಗಾದ್ರೆ ಬಿಗ್ ಬಾಸ್ ಮನೆಯೊಳಗೆ ಇದ್ಕೊಂಡು ಅರೆಸ್ಟ್ ಆಗುವಂಥ ಕೆಲಸ ಏನು ಮಾಡ್ತಾರೆ ರಜತ್ ಅಂತ ನೋಡ್ತಾ ಬಂದರೆ, ಮೊನ್ನೆ ಭವ್ಯಗೌಡರ ಅಕ್ಕ ದಿವ್ಯಗೌಡ ಕೂಡ ಬಂದಿರ್ತಾರೆ. ದಿವ್ಯಗೌಡ ಬಂದಂಥ ಸಂದರ್ಭದಲ್ಲಿ ನೋಡ್ತಾ ಏನು ಒಳ್ಳೆ ಫಿಗರ್ ಗುರು ಅಂತ ಹೇಳಿ ಈತ ಹೇಳ್ತಾನೆ. ಇದು ಈಗ ಬೆಂಗಳೂರಿನಲ್ಲಿರುವ ಮಹಿಳಾ ಸಂಘದ ಆಯೋಗಕ್ಕೆ ಈಗ ಭಾಳ ಬೇಸರ ಉಂಟು ಮಾಡಿದೆ. ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ಅಗೌರವವಾಗಿ ಮಾತಾಡುವಂಥ ಇಂಥ ವ್ಯಕ್ತಿಯನ್ನು ಒಳಗಡೆ ಯಾಕೆ ಇಟ್ಕೊಂಡಿದ್ದೀರಾ ಅಂತ ಹೇಳಿ ನೋಟಿಸ್ ಕೂಡ ಕೇಳಿ ಕಾರಣ ಕೇಳಿ ಬಿಗ್ ಬಾಸ್ಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಸಂದರ್ಭದಲ್ಲಿ ರಜತ್ಗೂ ಕೂಡ ಈಗ ನೋಟಿಸ್ ಕೊಟ್ಟಿದ್ದಾರೆ. ಈ ಕೂಡಲೇ ಆತನನ್ನು ಹೊರಗೆ ಹಾಕಬೇಕು, ಹಾಗೆ ಈಗ ತನ್ನ ವಿರುದ್ಧ ನಾವು ಪ್ರಕರಣ ಕೂಡ ದಾಖಲಿಸಿ ಆತನ ಅರೆಸ್ಟ್ ಮಾಡಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಸದ್ಯ ಮಹಿಳಾ ಸಂಘ ಇದಕ್ಕೆ ಕಿಡಿಕಾರಿದೆ ಕೂಡ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ನಲ್ಲಿ ಇರುವಂಥ ಹೆಣ್ಣು ಮಕ್ಕಳಿಗೆ ಫಿಗರ್ ಅನ್ನೋ ರೀತಿ ಮಾತಾಡ್ತಾರೆ ಅಂತಂದರೆ ಇವನೆಂಥ ಕೆಟ್ಟ ಮನಸ್ಥಿತಿಯನ್ನು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ರಜತ್ಗೆ ಇದು ದೊಡ್ಡ ಮಟ್ಟಿಗೆ ಈಗ ಮುಳುವಾಗ್ಬೋದು ಅಂತಲೇ ಹೇಳಲಾಗುತ್ತೆ. ಫೈನಲ್ಗೆ ತಲುಪ್ತಾರೆ ಅಂತ ಅಂದ್ಕೊಂಡಿದ್ದಂಥ ರಜತ್ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಮಟ್ಟಿಗೆ ಶಾಕ್ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಈಗ ರಜತ್ ಅರೆಸ್ಟ್ ಆಗ್ತಾರೆ ಅಂತ ಈಗ ಎಲ್ಲರೂ ಈಗ ಕಾದು ನೋಡಬೇಕಾಗಿದೆ.